ನಮ್ಮ ಗುರುಗಳಿಂದ ಅನುಗ್ರಹದಲ್ಲಿ ಪ್ರಾಪ್ತಿಯಾದಂತಹ ಧ್ಯಾನಗಳನ್ನು ಮಾಡಿಕೊಳ್ಳುವಂಥ ಕ್ರಮವನ್ನು ತಿಳಿಸ್ಕೊಡ್ತೀವಿ ನಾವಿಲ್ಲಿ. ನೀವು ಈ ಧ್ಯಾನಕ್ಕೆ ಕೂರೋಕ್ಕೂ ಮುಂಚೆ ಒಂದು ಎರಡು ಗ್ಲಾಸ್ ನೀರನ್ನು ಹೀಗೆ ಸಂಕಲ್ಪ ಮಾಡಿ ನೀವು ನೀರನ್ನು ಕುಡೀರಿ. ಏನಂತ ಸಂಕಲ್ಪ ಮಾಡಬೇಕು? ಮೊದಲು ಎರಡು ಬಾರಿ ಗುರು ಧ್ಯಾನ ಮಾಡಿ, ಓಂ ಶ್ರೀ ಗುರು ರಘುನಾಥಾಯ ನಮಃ ಅಂತ ಹೇಳಿ ಎರಡು ಬಾರಿ ಗುರು ಧ್ಯಾನವನ್ನು ಮಾಡಿ ಸಂಕಲ್ಪ ಮಾಡಿ. ಈ ಧ್ಯಾನದ ಪರಿಪೂರ್ಣವಾದ ಲಾಭ ಅನ್ನೋದು ನನ್ನ ಆತ್ಮ, ಶರೀರ ಮತ್ತು ಮನಸ್ಸಿಗೆ ಸಿಗಲಿ. ಈ ಧ್ಯಾನದ ಪರಿಪೂರ್ಣವಾದ ಶಕ್ತಿಯಲ್ಲಿ ನನ್ನ ಆರೋಗ್ಯ ಬೆಳಗಲಿ ಮತ್ತು ಅನುಕೂಲ ಸ್ಥಿತಿಗಳು ನನಗೆ ಲಭಿಸಲಿ ಅಂತ ಹೇಳಿ ಸಂಕಲ್ಪ ಮಾಡಿ ಎರಡು ಗ್ಲಾಸ್ ನೀರನ್ನು ಕುಡಿದು ಮತ್ತೆ ಈ ಧ್ಯಾನಕ್ಕೆ ಕುತ್ಕೊಳ್ಳಿ. ಈ ಧ್ಯಾನಕ್ಕೆ ಕುಳಿತಾಗ ಮೊದಲು ನಮಗೆ ಪರಿಪೂರ್ಣವಾದಂತಹ ಶಕ್ತಿಯ ವಿನಿಯೋಗ ಅನ್ನೋದು ಆಜ್ಞಾಚಕ್ರದಲ್ಲಿ ಕೇಂದ್ರೀಕೃತ ಮಾಡ್ಕೋಬೇಕು. ನಾವಿಲ್ಲಿ ನಮ್ಮ ಮನಸ್ಸನ್ನು ಆಜ್ಞಾಚಕ್ರದಲ್ಲಿ ಕೇಂದ್ರೀಕೃತ ಮಾಡಿ ಮೊದಲಿಗೆ ಐದು ಬಾರಿ ಗುರುಧ್ಯಾನವನ್ನು ಮಾಡ್ಕೊಂಡು ಕುತ್ಕೋಬೇಕಿರತ್ತೆ. ಏನಂತ ಗುರುಧ್ಯಾನ ಮಾಡ್ ಮಾಡಿ ಸಂಕಲ್ಪ ಮಾಡಬೇಕು? ಎರಡು ಗ್ಲಾಸ್ ನೀರನ್ನು ಸಂಕಲ್ಪಿಸಿ ಕುಡಿದ ಮೇಲೆ ಐದು ಬಾರಿ ಗುರುಧ್ಯಾನವನ್ನು ಮಾಡಬೇಕು. ಈ ಧ್ಯಾನ ಅನ್ನೋದು VISHWA JNANA OMKARA ಧ್ಯಾನ ಅಂತ ಇಲ್ಲಿ ಹೇಳ್ತೀವಿ. ಅಂದರೆ ಇಡೀ ಪ್ರಕೃತಿಯಲ್ಲಿ ಪಂಚಭೂತ ಶಕ್ತಿಗಳು ಅನ್ನೋದು ಏನಿದೆ, ಆ ಪಂಚಭೂತ ಶಕ್ತಿಗಳಿಂದ ಉದಯಿಸಿದಂತಹ ಪ್ರತಿಯೊಂದು ಜೀವರಾಶಿಯ ಒಂದು ಯೋಗ ಅನ್ನೋದು ಏನಿದೆ, ಮನುಷ್ಯಾತ್ಮರು ಕೆಲವ್ರಿಗೆ ಅನುಕೂಲಿಸ್ತಾರೆ, ಕೆಲವು ಸರಿ ಕೆಲವು ಅನುಕೂಲ ಆಗುತ್ತೆ, ಕೆಲವು ಅನುಕೂಲ ಆಗಲ್ಲ. ಯಾತಕ್ಕೆ ನಾವು ಇರುವಂತಹ ವಾತಾವರಣಗಳಲ್ಲಿ ಇರುವಂತಹ ಪ್ರತಿಯೊಬ್ಬರ ಆಲೋಚನೆಗಳು, ಕೆಲವರು ನಮ್ಮ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ, ಕೆಲವರು ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ, ಅದನ್ನು ಸಹ ಅನಾನುಕೂಲ ಅಂತ ಬರುತ್ತೆ. ಹಾಗೆ ಕೆಲಸಗಳು ಕೆಲವು ಆಗತ್ತೆ, ಕೆಲವು ಆಗಲ್ಲ ಅನ್ನೋ ರೀತಿಯಲ್ಲೇ ಏರುಪೇರಲ್ಲೇ ಹೋಗ್ತಾ ಇರುತ್ತೆ. ಆ ರೀತಿಯಲ್ಲಿ ನಾವು ಇಚ್ಛಿಸಿದಂತಹ ಒಳ್ಳೆಯ ಕಾರ್ಯಗಳು ಒಳ್ಳೆಯ ಕಾರ್ಯಗಳು ಬೇಗ ನಮಗೆ ಅದರ ಪ್ರಾಪ್ತಿ ಅನ್ನೋದು ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವು VISHWA JNANA OMKARA ಧ್ಯಾನವನ್ನು ನಿಮಗೆ ಗುರುಗಳ ಕೃಪೆಯಲ್ಲಿ ಕೊಡ್ತಾ ಇದ್ದೀವಿ. ಇಲ್ಲಿ ಮೊದಲಿಗೆ ಐದು ಬಾರಿ ಗುರು ಧ್ಯಾನವನ್ನು ಮಾಡಬೇಕು. ಓಂ ಶ್ರೀ ಗುರು ರಘುನಾಥಾಯ ನಮಃ. ಒಕ್ಕಳವರೆಗೂ ಉಸಿರನ್ನು ತಗೋಬೇಕು. ದೀರ್ಘವಾದ ಉಸಿರಾಟ ಮಾಡ್ತಾ ಮೊದಲು ಐದು ಬಾರಿ ಗುರುಧ್ಯಾನವನ್ನು ಮಾಡಬೇಕು. ಏನು ಮಣಿಪುರ ಚಕ್ರದ ಮೇಲೆ ಎಡಗೈಯನ್ನು ಇಡಬೇಕು, ಬಲಗೈಯನ್ನು ಸಹಸ್ರಾರ ಚಕ್ರದ ಮೇಲೆ ಇಟ್ಟು ಈ ಧ್ಯಾನವನ್ನು ಮಾಡಬೇಕು. ಮತ್ತೆ ಮುಂದುವರಿಸಬೇಕು. ಐದು ಬಾರಿ ಗುರುಧ್ಯಾನ ಮಾಡಬೇಕು. ಅಂದರೆ ಪಂಚಭೂತ ಶಕ್ತಿಗಳಿಂದ ಉದಯಿಸಿದಂತಹ ಒಂದು ಆತ್ಮ ಶರೀರ ನಾನು ಏನಾಗಿದ್ದೀನಿ ಅದು ಪರಿಪೂರ್ಣವಾದಂತಹ ಒಂದು ಶಕ್ತಿ ಕೂಡಿಕೆಗೆ ಮೊದಲು ನಾವು ಗುರುಗಳ ಮುಖಾಂತರ ಕನೆಕ್ಟ್ ಆಗ್ತಾ ಇದ್ದೀವಿ ಅಂತ ಹೇಳಿ ಇದರ ಅರ್ಥ. ಮತ್ತೆ ಗುರುಧ್ಯಾನವನ್ನು ಮುಂದುವರಿಸ್ತಾ ಓಂ ಶ್ರೀ ಗುರು ರಘುನಾಥಾಯ ನಮಃ. ಓಂ ರಘುನಾಥಾಯ ನಮಃ. ಓಂ.
ನಮಃ. ಓಂ ಶ್ರೀ ಗುರು ರಘುನಾಥಾಯ ನಮಃ. ಐದು ಬಾರಿ ಗುರುಧ್ಯಾನವನ್ನ ಮಾಡಬೇಕು. ಐದು ಬಾರಿ ಗುರುಧ್ಯಾನವನ್ನ ಮಾಡಿ ನಮ್ಮ ಸುತ್ತಲಿನ ಇರುವಂತಹ ಒಂದು ವಾತಾವರಣದಲ್ಲಿ ಇರುವಂತಹ ಎಲ್ಲರ ಅನುಕೂಲವನ್ನು ಪಡಿಬೇಕು. ಅಂದ್ರೆ ನಮಗೆ ಕೆಲವರಿಂದ ಪ್ರೀತಿ ಸಿಗ್ತಾ ಇರಲ್ಲ, ಕೆಲವರಿಂದ ವಿಶ್ವಾಸ ಸಿಗ್ತಾ ಇರಲ್ಲ, ಮತ್ತೆ ನಮ್ಮ ಕೆಲಸಗಳಲ್ಲಿ ಅನಾನುಕೂಲಗಳಾಗ್ತಾ ಇರುತ್ತೆ. ಯಾವ ಕೆಲಸಗಳಲ್ಲಿ ನಮ್ಗೆ ಅನುಕೂಲ ಆಗ್ಬೇಕು ಅನ್ನೋದನ್ನ ನಿಮ್ಮ ನಿಮ್ಮ ಏನು ಇದೆ ಸಂಕಲ್ಪ ಅದನ್ನ ಮಾಡ್ಕೊಳ್ಳಿ. ಈಗ ನನಗೆ ಇಂಥ ಕೆಲಸದಲ್ಲಿ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ವ್ಯವಸ್ಥೆ ಕೂಡಬೇಕು. ಪಂಚಭೂತ ಶಕ್ತಿಗಳಿಂದ ಉದಯಿಸಿದಂತಹ ಆತ್ಮಗಳು ನನಗೆ ಅನುಕೂಲಿಸ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಸಂಕಲ್ಪ ಮಾಡ್ಬೇಕು. ನನಗೆ ಪರಿಪೂರ್ಣವಾದಂತಹ ಭಗವಂತನ ಅನುಗ್ರಹ ಪ್ರಾಪ್ತಿಯಾಗಲಿ, ಯಾವುದ್ರಲ್ಲಿ ಇಂತಹ ಕೆಲಸದಲ್ಲಿ ನನಗೆ ಅನುಕೂಲವಾಗ್ಲಿ ಅಂತ ಹೇಳ್ಬಿಟ್ಟು ಆ ಪಂಚಭೂತ ಶಕ್ತಿಗಳನ್ನು ಕೂಡಿಸಿಕೊಳ್ಳುವಂತಹ ಒಂದು ಸಂಕಲ್ಪವನ್ನ ನೀವು ಮಾಡ್ಕೊಳ್ಳಿ. ನಿಮ್ಮದೇ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಇರ್ಬೋದು. ಕೆಲವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ, ಕೆಲವ್ರಿಗೆ ಅದ್ರಿಂದ ಮುಕ್ತವಾಗಿ ನನಗೆ ಪರಿಪೂರ್ಣವಾಗಿ ಅನುಕೂಲ ಪ್ರಾಪ್ತಿಯಾಗ್ಲಿ ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಮನಸ್ಸಿನ ಸಂಕಲ್ಪ ಅನ್ನೋದು ತುಂಬಾನೇ ಬಲ ಕೊಡುತ್ತೆ ಧ್ಯಾನದ ಕ್ರಮಕ್ಕೆ. ಹೀಗೆ ಸಂಕಲ್ಪಿಸಿದ ನಂತರ ನಿಮ್ಮ ಗಮನವನ್ನ ನಿಮ್ಮ ಎರಡೂ ಹಸ್ತಗಳು ಅನ್ನೋದು ಏನಿರುತ್ತೆ ಮೇಲ್ಮುಖವಾಗಿ ತೆರೆದಿಟ್ಕೋಬೇಕು ಅಂತ ಹೇಳಿದ್ರೆ, ಉದಯಮುಖ ಅಂದ್ರೆ ಸೂರ್ಯನ ಒಂದು ಶಕ್ತಿಯನ್ನ ಗ್ರಹಿಕೆ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಎರಡೂ ಹಸ್ತಗಳನ್ನ ಮೇಲ್ಮುಖವಾಗಿ ತೆರೆದಿಟ್ಕೊಂಡು ನೀವು ಪರಿಪೂರ್ಣವಾದಂತಹ ಓಂಕಾರವನ್ನ ಹೇಳ್ತಾ ಹೋಗ್ಬೇಕು. ಓಂಕಾರ ಅಂತ ಹೇಳಿದ್ರೆ ಪಂಚಭೂತ ಶಕ್ತಿಗಳು ಅನ್ನೋದು ಏನಿರುತ್ತೆ ಅದರ ಸಂಗಮ, ಅದರ ಒಂದು ಕೂಡಿಕೆಯ ಒಂದು ಯೋಗ ಅಂತ ಇಲ್ಲಿ ಹೇಳ್ತೀವಿ. ಅಂತಹ ಯೋಗದಲ್ಲಿ ನಿಮ್ಗೆ ಪ್ರಾಪ್ತಿಯಾಗ್ಬೇಕು ಅನುಕೂಲಗಳು ಅಂತ ಹೇಳಿದಾಗ ಈ ಇಲ್ಲಿ ಎರಡೂ ಉಬ್ಬುಗಳ ಮಧ್ಯೆ ಇರುವಂತಹ ಆಜ್ಞಾಚಕ್ರದ ಮೇಲೆ ನೀವು ಗಮನವನ್ನ ಕೇಂದ್ರೀಕರಿಸಿ ದೀರ್ಘವಾದ ಉಸಿರನ್ನ ಉಸಿರಾಡ್ತಾ ಹೊಕ್ಕಳಿಂದ ಉಸಿರನ್ನ ಎಳ್ಕೊಳ್ಳಿ. ಉಸಿರನ್ನ ಹೊರಗಡೆ ಬಿಡ್ತಾ ಓಂಕಾರವನ್ನ ಹೇಳ್ ಹೇಳ್ಬೇಕು. ಗಮನ ಎಲ್ಲಿರ್ಬೇಕು? ಆಜ್ಞಾಚಕ್ರದಲ್ಲಿ ಇರ್ಬೇಕು. ದೀರ್ಘವಾದ ಉಸಿರನ್ನ ಎಳ್ಕೊಂಡು ಇದನ್ನ ವಿಶ್ವ ಓಂಕಾರ, VISHWA JNANA OMKARA ಧ್ಯಾನ ಅಂತ ಇಲ್ಲಿ ಹೇಳ್ತೀವಿ. ದೀರ್ಘವಾದ ಉಸಿರನ್ನ ಎಳ್ಕೊಳ್ಳಿ. ಏಳು ಬಾರಿ ನೀವು ಇಲ್ಲಿ ಗಮನವಿಟ್ಟು ಓಂಕಾರವನ್ನ ಉಚ್ಚಾರಣೆ ಮಾಡ್ಬೇಕು. ದೀರ್ಘವಾದ ಉಸಿರನ್ನ ಎಳ್ಕೊಳ್ಳಿ. ಓ ಹೀಗೆ ನೀವು ಹೇಳುವಂತಹ ಓಂಕಾರ ನಿಮಗೆ ಪ್ರತಿಧ್ವನಿಸ್ಬೇಕು. ಆ ರೀತಿಯಲ್ಲಿ ಓಂಕಾರವನ್ನ ಹೇಳ್ತಾ ಹೋಗ್ಬೇಕು. ಮತ್ತೆ ದೀರ್ಘವಾದ ಉಸಿರನ್ನ ಹೇಳ್ಕೊಳ್ಳಿ. ಓ ಮತ್ತೆ ದೀರ್ಘವಾದ ಉಸಿರಾಟ ಮಾಡಿ. ಮತ್ತೆ ಉಸಿರನ್ನ ಎಳ್ಕೊಳ್ಳಿ. ಉಸಿರನ್ನ ಹೊರಗಡೆ ಹಾಕ್ತಾ ಓಂಕಾರವನ್ನು ಉಚ್ಚಾರ ಮಾಡಿ. ಓ ರಿಲ್ಯಾಕ್ಸ್ ಆಗ್ತಾ ಮತ್ತೆ ದೀರ್ಘವಾದ ಉಸಿರಾಟವನ್ನು ಮಾಡಿ ಮತ್ತೆ ಓಂಕಾರವನ್ನು ಹೇಳ್ತಾ ಹೋಗಿ. ಓ ಓಂಕಾರ ಅನ್ನೋದು ಶಕ್ತಿಯ ಸಂಕೇತನೂ ಹೌದು, ಸಾತ್ವಿಕತೆಯ ಸಂಕೇತನೂ ಹೌದು. ಹೇಳ್ತಾ ಹೋಗಿ ಮತ್ತೆ ದೀರ್ಘವಾದ ಉಸಿರಾಟವನ್ನು ಮಾಡಿ, ದೀರ್ಘವಾದ ಉಸಿರನ್ನು ಹೇಳ್ಕೊಳ್ಳಿ, ಮತ್ತೆ ಓಂಕಾರ ಹೇಳಬೇಕು. ಓ ಹೀಗೆ ಏಳು ಬಾರಿ ನೀವು ಓಂಕಾರವನ್ನು ಉಚ್ಚಾರ ಮಾಡಿದ ನಂತರ ನಿಮ್ಮ ಗಮನ ಇಲ್ಲೇ ಇರಲಿ, ಆಜ್ಞಾಚಕ್ರದಲ್ಲೇ ನಿಮ್ಮ ಗಮನ ಕೇಂದ್ರೀಕೃತವಾಗಿರಲಿ. ಆ ಶಕ್ತಿಯ ಒಂದು ಏನು ಪ್ರತಿಧ್ವನಿಸಿರುತ್ತೆ ಆ ಶಕ್ತಿಯನ್ನು ನೀವು ರಿಸೀವ್ ಮಾಡ್ತಾ ಹೋಗಿ. ಒಂದು ನಿಮಿಷದ ಕಾಲ ಆ ಶಕ್ತಿಯನ್ನು ಮತ್ತೆ ರೀಕಲೆಕ್ಟ್ ಮಾಡ್ಕೋಬೇಕು. ನೀವೇನು ಧ್ಯಾನ ಮಾಡಿರ್ತೀರಿ ಆ ಶಕ್ತಿಯನ್ನು ನೀವು ತುಂಬಿಕೊಳ್ತಾ ಹೋಗಬೇಕು. ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕೂರಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ನಾವು ಯಾವಾಗ ಡೈವರ್ಟ್ ಆಗ್ತೀವಿ, ಏನೋ ಒಂದು ಶಬ್ದಗಳು ಇರ್ಬೋದು, ಏನನ್ನೇ ನೋಡಿದ್ರೂ ಸಹ ಅದು ನಮ್ಮ ಮನಸ್ಸಿನಲ್ಲಿ ಉಳಿಬಾರ್ದು. ಧ್ಯಾನ ಮಾಡಬೇಕಾದ್ರೆ ನಾವು ಕಣ್ಣು ಮುಚ್ಚಿ ಮಾಡಿದಾಗ ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಧ್ಯಾನದ ಪರಿಪೂರ್ಣ, ಯಾವುದೇ ಧ್ಯಾನಗಳಿಗೆ ಕೂತ್ಕೊಳ್ಳಿ, ನೀವು ಧ್ಯಾನದ ಪರಿಪೂರ್ಣವಾದಂತಹ ಒಂದು ಗ್ರಹಿಕೆಗೆ ನೀವು ಫಲ ಪಡಿಬೇಕು ಅಂತ ಹೇಳಿದ್ರೆ ನೀವು ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತುಕೋಬೇಕು. ಈ ರೀತಿ ಒಂದು ನಿಮಿಷದ ಕಾಲ ನೀವು ಶಾಂತವಾಗಿ ದೀರ್ಘವಾಗಿ ಒಂದು ಉಸಿರಾಟ ಮಾಡ್ತಾ ಇದ್ದಾಗ ನೀವು ಏನು ಧ್ಯಾನವನ್ನು ಮಾಡಿರ್ತೀರಿ ಅದರ ಪರಿಪೂರ್ಣವಾದಂತಹ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ರಿಸೀವ್ ಮಾಡಬೇಕು ಆ ಧ್ಯಾನದ ಒಂದು ಎನರ್ಜಿನ. ಇದರಿಂದ ಸುತ್ತಲಿನ ವಾತಾವರಣದಲ್ಲಿ ಅಥವಾ ಕುಟುಂಬದಲ್ಲೇ ಇರ್ಬೋದು, ಸ್ನೇಹಿತರೇ ಇರ್ಬೋದು, ಅವರೊಟ್ಟಿಗೆ ನಿಮ್ಗೆ ಏನಾದರೂ ವಿಭೇದಗಳಿರ್ಬೋದು, ಭಿನ್ನಾಭಿಪ್ರಾಯಗಳಿರ್ಬೋದು, ಅದೆಲ್ಲನೂ ಸಹ ಹೊರಟೋಗಿ ನಿಮಗೆ ಅವರೊಟ್ಟಿಗೆ ಒಳ್ಳೆಯ ಬಾಂಧವ್ಯ ಏರ್ಪಡುತ್ತೆ. ಅವರೊಟ್ಟಿಗೆ ಒಳ್ಳೆ ರಿಲೇಷನ್ಶಿಪ್ಪಲ್ಲಿ ನೀವು ಹೋಗ್ತೀರಿ. ಈ ಧ್ಯಾನ ಮಾಡಬೇಕಾದ್ರೆ ಮೊದಲು ನೀವು ನೀರನ್ನು, ಎರಡು ಗ್ಲಾಸ್ ನೀರನ್ನು, ವಾಟರ್ ಥೆರಪಿ ಅಂತ ಇಲ್ಲಿ ಹೇಳ್ತೀವಿ, ಜಲ ಸಂಕಲ್ಪ ಮಾಡಿ ನೀವು ತಗೋಬೇಕಿರುತ್ತೆ. ನೀರನ್ನು ಕುಡಿದು ಮತ್ತೆ ನೀವು ಗುರುಧ್ಯಾನ ಮಾಡಿ ನೀರನ್ನು ಕುಡಿದು ನೀವು ಧ್ಯಾನಕ್ಕೆ ಕುಳಿತುಕೋಬೇಕು.
ಶುಭವಾಗ್ಲಿ, ಹಾಯ್ ಅಂತ ಹೇಳ್ತಾ ಇದ್ದಾರೆ. ಮತ್ತಷ್ಟು ಧ್ಯಾನಗಳನ್ನು ತಿಳ್ಕೋಬೇಕು ಮತ್ತು ಸಾಧನೆಗಳನ್ನು ಕಂಡುಕೋಬೇಕು. ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ನೆಗೆಟಿವ್ ಥಾಟ್ಸ್ ಇರ್ಬೋದು, ಯಾವುದೇ ಅನಾನುಕೂಲ ಮತ್ತು ನಿಮ್ಮ ಶರೀರದ ಅನಾರೋಗ್ಯಗಳಿರ್ಬೋದು, ಅದಕ್ಕೆಲ್ಲ ಮುಕ್ತಿ ಪಡಿಬೋದು ಅಂತ ಹೇಳಿದ್ರೆ ನಮ್ಮ ಧ್ಯಾನಗಳನ್ನು ಅಟೆಂಡ್ ಮಾಡ್ತಾ ಹೋಗ್ಬೋದು. ಇದು ವಿಶ್ವ ಓಂಕಾರ ಧ್ಯಾನ ಅಂತ ಹೇಳ್ತೀವಿ. ಮತ್ತೊಂದು ಧ್ಯಾನವನ್ನು ಮಾಡ್ತಾ ಹೋಗೋಣ. ನಿಮ್ಮ ಗಮನವನ್ನು ಎರಡೂ ಉಬ್ಬುಗಳ ಮೇಲೆ ಇರುವಂಥ ಆಜ್ಞಾಚಕ್ರದಲ್ಲಿ ಕೇಂದ್ರೀಕರಿಸಿ. ಏನು ಆಜ್ಞಾಚಕ್ರ ಅಂತ ಹೇಳಿದ್ರೆ ಹೆಸರೇ ಹೇಳ್ತಾ ಇದೆ, ನಮ್ಮ ಸುತ್ತಲಿನ ಏನೋ ಒಂದು ಒಂದು ಅನಾನುಕೂಲ ಇದೆ, ಅದು ಆ ರೀತಿಯಾದಂತಹ ಅನಾನುಕೂಲ ನನಗೆ ಆಗ್ಬಾರ್ದು ಅಂತ ಹೇಳಿ ಒಂದು ಜ್ಞಾನದ ಗ್ರಹಿಕೆಯಲ್ಲಿ ಆಜ್ಞೆಯನ್ನು ಹೊರಡಿಸೋದು. ಹೌದು, ಈ ರೀತಿ ಆಗ್ಬಾರ್ದು, ನೆಕ್ಸ್ಟ್ ನನಗೆ ಒಳ್ಳೇದೇ ಆಗ್ಬೇಕು ಅಂತ ಹೇಳಿ ನಿಮ್ಗೆ ಒಳಿತಿಗಾಗಿ ಆಜ್ಞಾಪಿಸೋದು ಅನ್ನೋದನ್ನೇ ನಾವು ಆ ಚಕ್ರದ ವಿಶ್ ವೈಶಿಷ್ಟ್ಯ ಅಂತ ಇಲ್ಲಿ ಹೇಳ್ತೀವಿ. ಮತ್ತೆ ಇದು ಸಾತ್ವಿಕತೆಯ ಭಾವನೆಯಲ್ಲೇ ಇರಬೇಕು. ಆ ಆಜ್ಞೆ ಅನ್ನೋದು ಒಳಿತಿಗಾಗಿಯೇ, ಬೆಳವಣಿಗೆಗೆ ಮತ್ತೊಬ್ಬರಿಗೂ ಅನುಕೂಲಿಸುವಂತ ರೀತಿಯಲ್ಲೇ ಇರಬೇಕು. ಅದನ್ನ ನಾವು ಧರ್ಮದ ಯೋಗ ಅಂತ ಇಲ್ಲಿ ಹೇಳ್ತೀವಿ. ಮತ್ತೊಂದು ಧ್ಯಾನದ ಕ್ರಮವನ್ನ ನೋಡ್ತಾ ಹೋಗೋಣ. ಈ ಧ್ಯಾನವನ್ನ ವಿಶ್ವಜ್ಞಾನ ಅಮೃತ ಧ್ಯಾನ ಅಂತ ಇಲ್ಲಿ ಹೇಳ್ತೀವಿ. ನಿಮ್ಮ ಗಮನವನ್ನ ಎರಡೂ ಉಬ್ಬುಗಳ ಮಧ್ಯೆ ಆ ಇರುವಂತಹ ಆಜ್ಞಾಚಕ್ರದಲ್ಲಿನೇ ಕೇಂದ್ರೀಕೃತ ಮಾಡಿ ಎರಡು ಗ್ಲಾಸ್ ನೀರನ್ನು ಎರಡು ಬಾರಿ ಗುರುಧ್ಯಾನ ಮಾಡಿ, ಓಂ ಶ್ರೀ ಗುರು ರಘುನಾಥಾಯ ನಮಃ ಅಂತ ಹೇಳಿ ಗುರುಧ್ಯಾನ ಮಾಡಿ ವಿಶ್ವಜ್ಞಾನ ಅಮೃತ ಧ್ಯಾನ. ಈ ಧ್ಯಾನದ ಪರಿಪೂರ್ಣವಾದಂತಹ ಫಲ ಅನ್ನೋದು ಏನಿದೆ, ಅನುಕೂಲ ಅನ್ನೋದು ಏನಿದೆ ನನಗೆ ಸಿಗ್ಲಿ ಅಂತ ಹೇಳಿ ನೀವು ಪರಿಪೂರ್ಣವಾಗಿ ಪಡ್ಕೊಂಡು ಮಾಡ್ಬೋದು. ಸಂಕಲ್ಪಿಸಿ ಮಾಡಿ. ನಿಮ್ಮ ಗಮನ ಎರಡೂ ಉಬ್ಬುಗಳ ಮಧ್ಯೆ ಇರುವ ದೀರ್ಘವಾದ ಉಸಿರಾಟ ಮಾಡಿ. ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ದೀರ್ಘವಾದ ಉಸಿರಾಟ ಮಾಡಿ. ರಿಲ್ಯಾಕ್ಸ್ ಆಗಬೇಕು ಮೊದಲು. ನೀವು ಧ್ಯಾನಕ್ಕೆ ನಿಮ್ಮ ಶರೀರವನ್ನು ತಯಾರಿ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದು ನಿಮ್ಮ ಮನಸ್ಸಿಗೆ, ನಿಮ್ಮ ಸುಪ್ತ ಮನಸ್ಸು ಅಂತ ಹೇಳ್ತೀವಿ, ಒಳ ಮನಸ್ಸು, ಸುಪ್ತ ಮನಸ್ಸಿಗೆ ಜಾಗೃತ ಮನಸ್ಸಿನಿಂದ ಒಂದು ಮೆಸೇಜನ್ನು ಕೊಡೋದು. ದೀರ್ಘವಾದ ಉಸಿರಾಟ ಮಾಡಿ.
ದೀರ್ಘವಾದ ಉಸಿರಾಟವನ್ನು ಮಾಡಿ ನಂತರ ಕಣ್ಣು ಮುಚ್ಚಿ ನಿಮ್ಮ ಎರಡೂ ಉಬ್ಬುಗಳ ಮಧ್ಯೆ ಇರುವಂತಹ ಆಜ್ಞಾಚಕ್ರದಲ್ಲಿ ನಿಮ್ಮ ಗಮನವನ್ನು ಕೇಂದ್ರೀಕೃತ ಮಾಡಿ. ಪ್ರತಿಯೊಂದನ್ನು ಪಡಿಬೇಕು ಅಂತ ಹೇಳಿದ್ರೆ, ಒಳ್ಳೆಯದನ್ನು ಪಡಿಬೇಕು ಅಂತ ಹೇಳಿದ್ರೆ ಅಷ್ಟೇ ಒಳ್ಳೆಯ ವಿಶ್ವಾಸ ಇಟ್ಕೊಂಡಿರಬೇಕು. ಆ ವಿಶ್ವಾಸ ಅನ್ನೋದು ಬಲ ಆಗೋ ಆಗಲಿಕ್ಕೆ ನೀವು ಸಂಕಲ್ಪಿಸಬೇಕು ಅಂತ ಇಲ್ಲಿ ಹೇಳ್ತೀವಿ. ದೀರ್ಘವಾದ ಉಸಿರಾಟದ ನಂತರ ನಿಮ್ಮ ಗಮನವನ್ನು ಆಜ್ಞಾಚಕ್ರದಲ್ಲಿ ಕೇಂದ್ರೀಕೃತ ಮಾಡಿ. ನಿಮ್ಮ ಆಜ್ಞಾಚಕ್ರದಲ್ಲಿ ಕೇಂದ್ರೀಕೃತ ಮಾಡಿ ವಿಶ್ವಜ್ಞಾನ ಅಮೃತ ಧ್ಯಾನ ಮಾಡಿಸ್ತಾ ಇರೋದು. ಅಲ್ಲಿ ಗಮನವಿಟ್ಟು ನೀವು ಈ ರೀತಿ ಜ್ಞಾನದಲ್ಲಿ ಸಂಕಲ್ಪಿಸ್ತಾ ಹೋಗಿ. ಇಲ್ಲಿ ಗಮನವನ್ನು ಕೇಂದ್ರೀಕರಿಸಿ ಇಡೀ ವಿಶ್ವವನ್ನು ಬೆಳಗುತ್ತಿರುವಂತಹ ಜ್ಯೋತಿರ್ಮಂಡಲ ಶಕ್ತಿ ಅಂದರೆ ಸೂರ್ಯ ಅಂತ ಇಲ್ಲಿ ಅರ್ಥ. ಜ್ಯೋತಿರ್ಮಂಡಲ ಶಕ್ತಿಯ ಕೇಂದ್ರೀಕೃತ ಯೋಗ ಮೂಲ ಸೂರ್ಯ ಭಗವಾನರೇ, ನನ್ನ ಈ ಶರೀರಕ್ಕೆ ಪರಿಪೂರ್ಣವಾದ ಆರೋಗ್ಯ ಅಮೃತ ಶಕ್ತಿಯನ್ನು ಹಾಗೂ ನನ್ನ ಈ ಆತ್ಮಕ್ಕೆ ದೈವಿಕತೆಯ ಓಂಕಾರ ಶಕ್ತಿಯನ್ನು ನನ್ನ ಈ ಮನಸ್ಸಿಗೆ ಅಮೃತಮಯವಾದಂತಹ ಆಲೋಚನೆಗಳನ್ನು ತುಂಬಿಸಿಕೊಡಿ. ಸೂರ್ಯ ಭಗವಾನರನ್ನು ಕೇಂದ್ರೀಕೃತ ಮಾಡಿ ಈ ರೀತಿ ಶರೀರ, ಆತ್ಮ ಮತ್ತು ಮನಸ್ಸಿಗಾಗಿ ಸಂಕಲ್ಪಿಸ್ಕೊಳ್ತಾ ಹೋಗಿ. ಸಂಕಲ್ಪದ ನಂತರ ನೀವು ಇಲ್ಲಿ ಎರಡು ಉಬ್ಬುಗಳ ಮಧ್ಯೆ ಗಮನವನ್ನು ಕೇಂದ್ರೀಕೃತ ಮಾಡಿ ಗುರುಧ್ಯಾನವನ್ನು ಮಾಡಿ. ಓಂ ಶ್ರೀ ಗುರು ರಘುನಾಥಾಯ ನಮಃ. ಓಂ ಶ್ರೀ ಗುರು ರಘುನಾಥಾಯ ನಮಃ. ಓಂ ಶ್ರೀ ಗುರು ರಘುನಾಥಾಯ ನಮಃ ಅಂತ ಮೂರು ಬಾರಿ ನೀವು ಈ ಎರಡೂ ಉಬ್ಬುಗಳ ಮಧ್ಯೆ ಇರುವಂತಹ ಆಜ್ಞಾಚಕ್ರದಲ್ಲಿ ನೀವು ಒಂದು ಜ್ಞಾನದ ಮುಖೇನ ಸಂಕಲ್ಪವನ್ನು ಮಾಡಿ ಮತ್ತೆ ಗುರುಧ್ಯಾನವನ್ನು ಮಾಡೋದ್ರಿಂದ ಗುರುಧ್ಯಾನದ ಕ್ರಮದಲ್ಲಿ ನಮಗೆ ಓಂಕಾರದ ಪಂಚಭೂತ ಯೋಗವನ್ನು ಶ್ರೀಕಾರದಲ್ಲಿ ಅಂದರೆ ಒಳಿತಿನಲ್ಲಿ, ಗುರು ಅಂತ ಹೇಳಿದ್ರೆ ಬೆಳಕಿನಲ್ಲಿ ಬೆಳಗಿಸುತ್ತಿರುವಂತಹ ಆ ಶಕ್ತಿ ಯಾವುದು, ಅದು ಸೂರ್ಯ ಭಗವಾನರೇ ಆಗಿದ್ದಾರೆ. ಅವರ ಅನುಕೂಲದಲ್ಲಿ ಅನುಗ್ರಹದಲ್ಲಿ ನನ್ನ ಈ ಶರೀರಕ್ಕೆ ಮತ್ತೆ ನನ್ನ ಈ ಆತ್ಮಕ್ಕೆ ನನ್ನ ಈ ಮನಸ್ಸಿಗೆ ಅಮೃತ ಫಲದಲ್ಲಿ ನನಗೆ ಅನುಕೂಲ ಲಭಿಸಲಿ ಅಂತ ಹೇಳಿ ಇಲ್ಲಿ ಸಂಕಲ್ಪಿಸಿ ಧ್ಯಾನವನ್ನ ಮಾಡೋದು ಅಂತ ಇಲ್ಲಿ ಅರ್ಥ. ಅಂದ್ರೆ ಈ ಸೂರ್ಯ ಭಗವಾನರ ಶಕ್ತಿಯ ಕೇಂದ್ರೀಕೃತವಾಗಿ ನಮ್ಮ ಆಜ್ಞಾ ಚಕ್ರಿ ಚಕ್ರಕ್ಕೆ ಎನರ್ಜಿನ ಕನೆಕ್ಟ್ ಮಾಡ್ಕೊಳ್ಳೋದು. ಕನೆಕ್ಟ್ ಮಾಡಿಕೊಂಡು ನಾವು ಹೀಗೆ ಸಂಕಲ್ಪಿಸಿ ಧ್ಯಾನವನ್ನು ಮಾಡಿದ ನಂತರ ಒಂದು ಮೂವತ್ತು ಸೆಕೆಂಡುಗಳ ಕಾಲ ಅಥವಾ ಒಂದು ನಿಮಿಷದ ಕಾಲ ನಿಮ್ಮ ಶಕ್ತಿಯನ್ನ ಗ್ರಹಿಕೆ ಮಾಡಬೇಕು, ಎನರ್ಜಿನ ರಿಸೀವ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ಆ ಎನರ್ಜಿ ಅನ್ನೋದು ನಿಮ್ಮ ಶರೀರಕ್ಕೆ, ನಿಮ್ಮ ಆತ್ಮಕ್ಕೆ, ನಿಮ್ಮ ಮನಸ್ಸಿಗೆ ಕೇಂದ್ರೀಕೃತ ಆಗುತ್ತೆ. ರಿಸೀವ್ ಆಗಿರುವಂಥ ಎನರ್ಜಿ ಅನ್ನೋದು ಒಂದ್ ಕಡೆ ಸ್ಟೋರ್ ಆಗುತ್ತೆ. ನಿಮ್ಮ ಚಕ್ರದ ಬಲ ಅನ್ನೋದು ಏನು ಹೇಳ್ತೀವಿ, ಸಪ್ತ ಚಕ್ರಗಳು, ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರದವರೆಗೂ ಸಹ ಸಪ್ತ ಚಕ್ರಗಳಲ್ಲೂ ಸಹ ಎನರ್ಜಿ ಅನ್ನೋದು ಸ್ಟೋರ್ ಆಗುತ್ತೆ. ಅದರಿಂದ ನಿಮ್ಮ ವೃದ್ಧಿ ಅನ್ನೋದು ಚೆನ್ನಾಗಿರುತ್ತೆ, ಆರೋಗ್ಯ ವೃದ್ಧಿ ಚೆನ್ನಾಗಿರುತ್ತೆ, ಮನಸ್ಸಿನ ಯೋಗ ಒಂದು ಸಾತ್ವಿಕತೆಯಲ್ಲಿರುತ್ತೆ, ಒಳ್ಳೆಯ ಆಲೋಚನೆಗಳೇ ಮೂಡ್ತಾ ಇರುತ್ತೆ. ಒಂದು ಕ್ಷಣ ನಾವು ಒಳ್ಳೇದನ್ನ ಯೋಚನೆ ಮಾಡ್ತೀವಿ, ಮತ್ತೊಂದು ಕ್ಷಣ ಎಲ್ಲೋ ನಮ್ಮ ಮನಸ್ಸು ಡೈವರ್ಟ್ ಆಗುತ್ತೆ, ಮತ್ತೆ ನಮ್ಗೆ ಕಾನ್ಸಂಟ್ರೇಷನ್ ಮೈಂಡ್ ಅನ್ನೋದು ಬರಲ್ಲ ಅಂತ ಹೇಳ್ತಾರಲ್ಲ. ಇವಾಗ ಓದೋಕೆ ಕುತ್ಕೊಂಡ್ರು ಸಹ ಮಕ್ಕಳಿಗೆ ಒಂದು ಕಾನ್ಸಂಟ್ರೇಷನ್ ಎನರ್ಜಿ ಅನ್ನೋದು ಕಡಿಮೆ ಅಂತ ಹೇಳ್ತಾರೆ. ಒಂದು ಒಬ್ಬೊಬ್ಬರಿಗೆ ಅದು ಪ್ರಾಬ್ಲಮ್ ಇರುತ್ತೆ. ಅದರಿಂದ ಒಂದು ಏಕಾಗ್ರತೆ ಅನ್ನೋದನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ನಾವು ಈ ಸೂರ್ಯನ ಒಂದು ವಿಶ್ವಜ್ಞಾನ ಒಂದು ಅಮೃತ ಧ್ಯಾನವನ್ನ ಮಾಡ್ಬೋದು. ಅಂದ್ರೆ ನಾವೇನು ಮಾಡ್ತೀವಿ ಕೆಲ್ಸಕ್ಕೆ ಆ ಅಮೃತ ಶಕ್ತಿ ಅನ್ನೋದು ಕೂಡ್ತಾ ಇರುತ್ತೆ, ಆತ್ಮದ ಬಲ ಹೆಚ್ಚಿಸುತ್ತೆ, ಆತ್ಮದ ಶಕ್ತಿ ಅನ್ನೋದು ಸಾತ್ವಿಕ ಗುಣಗಳಲ್ಲಿ ಬೆಳಿಬೇಕಂತೆ. ಹೌದು, ಅವರು ಒಳ್ಳೆ ಆತ್ಮ, ಅವ್ರಿಗೆ ಪುಣ್ಯಾತ್ಮರಪ್ಪ ಅಂತ ಹೇಳ್ತೀವಿ ಕೆಲವರನ್ನ. ಯಾಕೆ ಹಾಗೆ ಹೇಳ್ತೀವಿ? ಮತ್ತೆ ಅವರ ಆಲೋಚನೆಗಳು ನಡೆಯುವಂತಹ ಕ್ರಮ ಅನ್ನೋದು ಏನಿದೆ ಅದು ತುಂಬಾ ಚೆನ್ನಾಗಿ ಮತ್ತೊಬ್ಬರಿಗೂ ವೃದ್ಧಿಸಿಕೊಡುತ್ತೆ. ಅವರ ಒಂದು ಏನ್ ಹೇಳ್ತಾರೆ ಆಚರಣೆ ಅನ್ನೋದು ಮತ್ತೊಬ್ರಿಗೂ ಒಳ್ಳೇದು ಮಾಡೋ ರೀತಿನೇ ಇರುತ್ತೆ. ಈ ತರ ನಡ್ಕೊಳ್ಳೋರ್ನ ಪುಣ್ಯಾತ್ಮ ಯೋಗ ಅಂತ ಇಲ್ಲಿ ಹೇಳ್ತೀವಿ. ಆ ರೀತಿಯಲ್ಲಿ ಹೀಗೆ ಧ್ಯಾನವನ್ನು ಮಾಡೋದ್ರಿಂದ ನಮ್ಮ ಪುಣ್ಯ ಶಕ್ತಿಯ ಗ್ರಹಿಕೆ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಏನು ಧ್ಯಾನಗಳನ್ನ ಕೊಡ್ತಾ ಇದ್ದೀವಿ, ನೀವು ಸಹ ಫಾಲೋ ಮಾಡ್ತಾ ಹೋಗಿ. ಪರಿಪೂರ್ಣವಾದಂತಹ ಭಗವಂತನ ಅನುಕೂಲ ಮತ್ತೆ ಸೂರ್ಯ ಭಗವಾನರ ಅನುಗ್ರಹವನ್ನ ಪಡಿತಾ ಹೋಗಿ. ಶುಭೋಹಂ, ಸತ್ಯೋಹಂ, ಅಮೃತೋಹಂ. ಎಲ್ಲರಿಗೂ ಒಳ್ಳೇದಾಗ್ಲಿ.